ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ನಾವು ಜೀವನದಲ್ಲಿ ಬಹಳಷ್ಟು ಕಷ್ಟವನ್ನು ಪಡ್ತೀವಿ, ನಮ್ಮ ಹೊಟ್ಟೆಪಾಡಿಗೋಸ್ಕರ ಬಹಳಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತೀವಿ. ಆದರೆ ನಾವು ದೇವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಲಿಸ್ಕೊಂಡು ದೇವ್ರನ್ನ ಒಲಿಸ್ಕೊಳ್ಳುವಂಥದ್ದಾಗಲಿ, ದೇವರ ಮೇಲೆ ನಾವು ಭಕ್ತಿ ತೋರಿಸೋದಾಗಲಿ, ದೇವರಿಂದ ನಾವು ಅನುಕೂಲ ಪಡ್ಕೊಳ್ಳೋದಾಗಲಿ, ಇದೆಲ್ಲ ಒಂದು ಆಧ್ಯಾತ್ಮಿಕ ವಿಚಾರ ಇರುತ್ತೆ. ಈ ಆಧ್ಯಾತ್ಮಿಕ ವಿಚಾರದಲ್ಲಿ ನಾವು ಭೂತ ಭವಿಷ್ಯತ್ ವರ್ತಮಾನ ಕಾಲಗಳನ್ನ ತಿಳ್ಕೊಳ್ಳುವಂಥ ಒಂದು ಮಹಾವಿದ್ಯೆಗಳು ಕೂಡ ಇದೆ. ಆ ವಿದ್ಯೆಯಲ್ಲಿ ಪ್ರಶ್ನಾಶಾಸ್ತ್ರ ಅಂತಕ್ಕಂಥ ಒಂದು ಅದ್ಭುತ ವಿದ್ಯೆ ಕೂಡ ಇದೆ. ಕವಡೆಗಳಿಂದ, ಅಕ್ಷತೆಯಿಂದ, ವೀಳ್ಯದೆಲೆಯಿಂದ ಪ್ರಶ್ನಕುಂಡಲಿ ಹಾಕಿ ನೋಡುವಂತಹ ಒಂದು ವಿದ್ಯೆ. ಇದನ್ನು ಮೂರು ಸಾವಿರ ವರ್ಷಗಳ ಹಿಂದೆ ಪರಾಶರ ಮಹರ್ಷಿಗಳೇ ಜ್ಯೋತಿಷ್ಯ ಅಹೋರಾತ್ರ ಅನ್ನುವಂಥ ಪ್ರ ಪದದಲ್ಲಿ ಮೊದಲನೇ ಆ ಕೊನೆ ಹೋ ತ್ರಾ ತೆಗೆದುಬಿಟ್ಟು ಹೋರಾ ಅಂತಕ್ಕಂಥ ಪದದಲ್ಲಿ ಜ್ಯೋತಿಷ್ಯ ಅಂತಕ್ಕಂಥ ಒಂದು ವಿಚಾರ ಬಂದಿರತಕ್ಕಂಥ ಆ ಒಂದು ಪದದಲ್ಲಿ ಅದರ ಒಳಗಡೆ ಇರ್ತಕ್ಕಂಥದ್ದೇ ಒಂದು ಭಾಗ ಪ್ರಶ್ನಾಶಾಸ್ತ್ರ. ಪ್ರಶ್ನಾಶಾಸ್ತ್ರವನ್ನು ನಾವು ಬಹಳ ಈಸಿಯಾಗಿ ನಾವು ತಿಳ್ಕೋಬೇಕು ಅಂತ ಹೇಳಿದ್ರೆ, ಆ ಪ್ರಶ್ನಾಶಾಸ್ತ್ರದಲ್ಲಿ ಇನ್ನೂ ಏನು ಎಕ್ಸ್ಟ್ರೀಮ್ ಆಗಿರ್ತಕ್ಕಂಥ ಆಗಲಿ, ಏನೋ ಒಂದು ದೊಡ್ಡ ಒಂದು ಯಾವ್ದಾದ್ರು ದೈವ ಆಗಲಿ, ಇವೆಲ್ಲವೂ ಕೂಡ ಇರೋದಿಲ್ಲ. ಅದೇ ನವಗ್ರಹಗಳು ಇರ್ತವೆ, ಒಂಬತ್ತು ನವಗ್ರಹಗಳು. ಆವತ್ತಿನ ತಕ್ಷಣದ ಗ್ರಹಗಳ ಸ್ಥಿತಿಗಳನ್ನ ಬರ್ಕೊಂಡು ಆ ಗ್ರಹಗಳ ಲೆಕ್ಕಾಚಾರವನ್ನು ಮಾಡಿ ನಾವು ತಿಳ್ಕೊಳ್ಳುವಂತಹ ಒಂದು ಶಾಸ್ತ್ರನೇ ಪ್ರಶ್ನಾಶಾಸ್ತ್ರ. ಮತ್ತು ಒಳ್ಳೆಯ ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿಯನ್ನು ಪಡ್ಕೊಂಡು ಕವಡೆಯನ್ನು ಹಾಕಿ ಏನು ನಾವು ಮುಂದೆ ಜೀವನ, ಇವಾಗಿನ ಒಂದು ನಡೀತಾ ಇರ್ತಕ್ಕಂಥ ಜೀವನ, ಹಿಂದಿನ ಒಂದು ಭೂತಕಾಲದ ಪ್ರಶ್ನೆ, ಇದೆಲ್ಲವನ್ನು ನೋಡುವಂಥ ವಿಚಾರ ರಮಲಶಾಸ್ತ್ರ. ಒಂದು ಕುಂಡಲಿಯನ್ನು ಹಾಕಿ ಒಂದಷ್ಟು ತಂಡೂಲವನ್ನು ತಗೊಂಡು ಆ ಬಂದಿರತಕ್ಕಂಥ ತಂಡೂಲ ಅಂದರೆ ಅಕ್ಕಿಯನ್ನು, ಕರೆಕ್ಟಾಗಿರುವಂಥ ಅಕ್ಕಿಯನ್ನು ತೆಗೆದು ಇಟ್ಟು ಏನಾಗಿದೆ ಇದು ಅಂತಕ್ಕಂಥ ವಿಚಾರ ನೋಡುವಂತಹ, ಭೂತ ಭವಿಷ್ಯತ್ ವರ್ತಮಾನ ಕಾಲಗಳನ್ನ ನೋಡುವಂತಹ ಒಂದು ಅದ್ಭುತ ಶಾಸ್ತ್ರನೇ ತಂಡೂಲ ಶಾಸ್ತ್ರ.
ಇನ್ನು ತಾಂಬೂಲ ಅಂತೂ ಇನ್ನೂ ಅದ್ಭುತವಾಗಿರ್ತಕ್ಕಂಥ ಒಂದು ಉತ್ತರವನ್ನು ಹೇಳುತ್ತೆ. ಇಂಥದ್ದಿರಬೇಕಾದ್ರೆ ಇಂಥದ್ದಕ್ಕೆಲ್ಲ ಏನು ಮುಖ್ಯವಾಗಿ ನಮಗೆ ಬೇಕಾಗುತ್ತೆ ಅಂತ ಹೇಳಿದ್ರೆ ಒಂದು ಸಿದ್ಧಿ ಬೇಕು. ಯಾವ್ದಾದ್ರು ಯಾವುದೇ ಸಿದ್ಧಿ ಮಾಡ್ಕೊಳ್ಳಿ, ಭೈರವ ಸಿದ್ಧಿ ಮಾಡ್ಕೊಳ್ಳಿ, ಯಕ್ಷಿಣಿ ಸಿದ್ಧಿ ಮಾಡ್ಕೊಳ್ಳಿ, ನಾರಾಯಣನ ಸಿದ್ಧಿಯನ್ನು ಮಾಡ್ಕೊಳ್ಳಿ, ಆದರೆ ಆ ದೇವರುಗಳು ಬಂದು ನಿಮಗೆ ಸಪೋರ್ಟ್ ಮಾಡಬೇಕು. ನಿಮಗೆ ನೀವು ಮಾಡುವಂಥ ಹಾಕುವಂಥ ಪ್ರಶ್ನೆಗೆ ನಿಮಗೆ ಬಂದು ಹೇಳಬೇಕು ಈ ಥರ ಇದೆ ವಿಚಾರ ಅಂತ. ಅಂತಹ ಒಂದು ಅದ್ಭುತ ಒಂದು ಪ್ರಶ್ನಾಶಾಸ್ತ್ರ, ಸಿದ್ಧಿವಿದ್ಯೆ, ತಾಂತ್ರಿಕ ವಿದ್ಯೆಯನ್ನು ಹೇಳ್ಕೊಡುವಂಥದ್ದೇ ನಮ್ಮ ಒಂದು ಕರ್ತವ್ಯ. ಇಲ್ಲಿ ತನಕ ಬಹಳ ಜನ ಬಂದು ಈ ಒಂದು ಪ್ರಶ್ನಾಶಾಸ್ತ್ರವನ್ನು ಕಲ್ತ್ಕೊಂಡು ಜೀವನದಲ್ಲಿ ಬಹಳ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಆ ಒಂದು ಶಾಸ್ತ್ರದಲ್ಲಿ ನಾವು ವಿಶೇಷವಾಗಿರ್ತಕ್ಕಂಥ ಒಂದು ಎಲ್ಲರಿಗೂ ಅನುಕೂಲವಾಗುವಂಥ, ನೀವು ಅನುಕೂಲ ಮಾಡಿಕೊಂಡು ಎಲ್ಲರಿಗೂ ಅನುಕೂಲ ಮಾಡಿಕೊಡುವಂಥ ಒಂದು ಶಾಸ್ತ್ರ ತಾಂತ್ರಿಕ ವಿದ್ಯೆ ಪರಿಹಾರ. ಈಗ ನಾವೇನು ಅಂತ ಕಂಡುಹಿಡಿದು ಬಿಡ್ತೀವಿ, ಅದಕ್ಕೆ ಪರಿಹಾರ ಬೇಕಲ್ವಾ? ಆ ಪರಿಹಾರಕ್ಕೋಸ್ಕರನೇ ಒಂದು ಅದ್ಭುತವಾಗಿರ್ತಕ್ಕಂಥ ವಿದ್ಯೆಯನ್ನು ಹೇಳ್ಕೊಡ್ತಾ ಇರೋದು. ಅಂತಹ ಪ್ರಶ್ನಾಶಾಸ್ತ್ರ, ತಾಂತ್ರಿಕ ವಿದ್ಯೆ, ವಿಶೇಷವಾಗಿರ್ತಕ್ಕಂಥ ದೀಕ್ಷೆ, ಇದೆಲ್ಲವನ್ನು ನೀವು ಪಡ್ಕೊಂಡು ನಾವು ನಿಮಗೆ ಇದನ್ನೆಲ್ಲ ಕೊಟ್ಬಿಡ್ತೀವಿ. ಆದರೆ ನೀವು ಅದನ್ನು ತಗೊಂಡ್ಮೇಲೆ ನೀವು ಕರೆಕ್ಟಾಗಿ ಅದನ್ನು ಪ್ರೊಸೀಜರ್ ಪ್ರಕಾರ ಕಲ್ತ್ಕೊಂಡು ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಅನುಕೂಲ ಮಾಡಿಕೊಂಡು ಬೇರೆಯವ್ರಿಗೂ ಒಂದಷ್ಟು ಸಹಾಯ ಮಾಡ್ತಾ ಒಂದು ಅನುಕೂಲವನ್ನು ಮಾಡಿಕೊಡುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ತರಗತಿಯನ್ನು ಬರುವ ತಿಂಗಳು ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ. ಈ ಒಂದು ತರಗತಿಗೆ ಯಾರಿಗಾದ್ರು ಸೇರೋಕ್ಕೆ ಒಂದು ಇಷ್ಟ ಇದ್ದರೆ ಖಂಡಿತವಾಗ್ಲೂ ನಮ್ಮ ಒಂದು ಸಂಖ್ಯೆಗೆ ಸಂಪರ್ಕ ಮಾಡಿ. ಅದರ ಜೊತೆಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ವಿದ್ಯೆ ಇದೆ. ಆ ವಿದ್ಯೆ ಏನು ಅಂತಕ್ಕಂಥ ವಿಚಾರವನ್ನು ನೀವು ಕೂಡ ಕರೆ ಮಾಡಿ ನಮ್ಮಲ್ಲಿ ತಿಳ್ಕೊಬೋದು. ಅದು ನಮಗೆ ಪ್ರಶ್ನಾಶಾಸ್ತ್ರ ಅದೆಲ್ಲ ಏನೂ ಬೇಕಾಗಿಲ್ಲ. ಬರೀ ಒಂದು ದಿವ್ಯವಾಗಿರ್ತಕ್ಕಂಥ ಒಂದು ವಸ್ತುವಿನಿಂದ ನೀವು ಎಲ್ಲವನ್ನು ತಿಳ್ಕೊಂಡು ನಿಮ್ಮ ಜೀವನವನ್ನು ಅಭಿವೃದ್ಧಿ ಮಾಡಿಕೊಳ್ಳುವಂಥ ಒಂದು ಪರಿಹಾರ, ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ತಂತ್ರ ಇದೆ. ಅದನ್ನು ತಿಳ್ಕೊಬೇಕು ಅಂತ ಹೇಳಿದ್ರು ಕೂಡ ಸಂಪರ್ಕ ಮಾಡಿ, ಎಲ್ಲವನ್ನು ನಿಮಗೆ ನಾವು ವಿವರವಾಗಿ ತಿಳಿಸ್ತೇವೆ. ನಮಸ್ಕಾರ.